Hi hello friends, welcome back to my channel. Nandagokula ಧಾರಾವಾಹಿಯ ಮಂಗಳವಾರದ ಪೂರ್ತಿ ಸಂಚಿಕೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆನ ಶುರು ಮಾಡೋಣ. ಸಂಚಿಕೆಯ ಶುರುವಲ್ಲಿ ಎಲ್ಲರೂ ಸಹ ತುಂಬ ಖುಷಿಯಿಂದ ಬಟ್ಟೆನ ಸೆಲೆಕ್ಟ್ ಮಾಡಿರ್ತಾರೆ. ಆದರೆ ವೀಣಾ ಅವ್ರು ಬಂದು ನಾವು ನಿಮಗೆ ಬಟ್ಟೆನ ಕೊಡಿಸ್ಬೇಕು ಅಂತೇಳಿ ತುಂಬ ಕಡಿಮೆ ರೇಟಲ್ಲಿ ಸೀರೆಗಳನ್ನ ಕೊಡಿಸಿರ್ತಾರೆ. ಗಿರ್ಜಾ ಅವ್ರಿಗೆ ಕೊಡಿಸಿರೋ ಸೀರೆ ಕೂಡ ತುಂಬ ಕಮ್ಮಿ ರೇಟಿಂದಾಗಿರುತ್ತೆ. ಅದನ್ನು ನೋಡಿ ಗಿರ್ಜಾ ಅವ್ರ ಮನಸ್ಸಲ್ಲಿ ತುಂಬ ಬೇಜಾರಾಗಿರುತ್ತೆ. ಆಗ ಅದನ್ನು ಗಮನಿಸಿದಂತಹ ನಂದಕುಮಾರ್ ಅವರು, ನೋಡು ಗಿರ್ಜಾ, ನಿನಗೆ ಈ ಸೀರೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತು, ಆದರೆ ಅವರು ರೇಟನ್ನು ನೋಡಿಲ್ಲ ಅಂತ ಕಾಣುತ್ತೆ. ನೋಡು, ಈ ಸೀರೆ ನಿನಗೆ ನಿಜವಾಗ್ಲೂ ಚೆನ್ನಾಗಿ ಕಾಣುತ್ತೆ, ಕಲರ್ ತುಂಬ ಚೆನ್ನಾಗಿದೆ, ನೀನು ಇದನ್ನ ಇಟ್ಕೊಳ್ತೀಯ ಅಲ್ವಾ? ನಾನು ನಿನಗೆ ಹತ್ತು ಸಾವಿರ ರೂಪಾಯಿ ಸೀರೆ ತಗೋ ಅಂತ ಹೇಳಿದೆ, ಅದಕ್ಕೋಸ್ಕರ ನೀನು ಸೆಲೆಕ್ಟ್ ಮಾಡಿರೋ ಸೀರೆನ ನಾನೇ ಕೊಡಿಸ್ತೀನಿ, ಇದನ್ನು ನೀನು ಇಟ್ಕೋ ಅಂತೇಳ್ಬಿಟ್ಟು ನಂದಕುಮಾರ್ ಅವರು ಹೇಳಿದಾಗ, ಇಲ್ಲ ರೀ, ನನಗೆ ಈ ಸೀರೆ ತುಂಬ ಇಷ್ಟ ಆಯಿತು ಅಂತೇಳ್ಬಿಟ್ಟು ಗಿರ್ಜಾ ಅವರು ಆ ಸೀರೆನ ಹಾಗೆ ಇಟ್ಕೊಳ್ತಾರೆ. ವೀಣಾ ಅವರು ಸರಿ, ನಾನು ಕೊಡಿಸಿದ ಸೀರೆ ಎಲ್ರಿಗೂ ಇಷ್ಟ ಆಯಿತಾ ಅಂತ ಹೇಳ್ಬಿಟ್ಟು ಕೇಳಿದಾಗ ಎಲ್ಲರೂ ಸಹ ಹೌದು ಅಂತ ಹೇಳ್ತಾರೆ. ಸರಿ ಸರಿ, ಈಗೆಲ್ಲ ಆಯಿತು, ಇನ್ನು ದಾರಿ ಸೀರೆನ ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ವೀಣಾ ಅವ್ರು ವೀಣಾ ಅವರು ಹೇಳಿದಾಗ, ಅಲ್ಲ ನಾವು ಅಲ್ಲೇ ನಾಲ್ಕು ಸೀರೆನ ಸೆಲೆಕ್ಟ್ ಮಾಡಿದೀವಿ, ಅದನ್ನು ತೊಗೊಂಡು ಬಂದು ತೋರಿಸ್ತೀವಿ ತಡೀರಿ ಆಂಟಿ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳ್ತಾರೆ. ಇಲ್ಲಮ್ಮ, ನಾನು ನೋಡ್ತೀನಿ ಆಮೇಲೆ ಅಂತ ಹೇಳಿದಾಗ, ಇಲ್ಲ ಆಂಟಿ, ತುಂಬ ಚೆನ್ನಾಗಿರೋ ಸೀರೆನ ಸೆಲೆಕ್ಟ್ ಮಾಡಿದ್ದೀವಿ, ಒಂದು ನಿಮಿಷ ತೊಗೊಂಡು ಬಂದು ತೋರಿಸ್ತೀವಿ ತಡೀರಿ ಅಂತ ಹೇಳ್ಬಿಟ್ಟು ಹೋಗಿ ಮೀನಾ ಅವರು ಆ ಸೀರೆಗಳನ್ನು ತೊಗೊಂಡು ಬಂದು ಪ್ರಿಯಾ ಅವ್ರ ಮೇಲೆ, ಅಂದರೆ ಪ್ರಿಯಾ ಅವ್ರ ಹೆಗಲ ಮೇಲೆ ಹಾಕಿ, ನೋಡಿ ಆಂಟಿ ಈ ಸೀರೆ ಚೆನ್ನಾಗಿ ಕಾಣುತ್ತೆ, ಈ ಸೀರೆ ಚೆನ್ನಾಗಿ ಕಾಣುತ್ತೆ ಅಂತ ತೋರಿಸ್ತಾ ಇರ್ತಾರೆ. ಆಗ ವೀಣಾ ಅವರು ಆ ಸೀರೆ ಬೆಲೆನ ನೋಡಿ, ಅಬ್ಬಬ್ಬಬ್ಬಾ ಎಷ್ಟು ಜಿಪುಣ್ರು, ಆ ಮದುವೆ ಹೆಣ್ಣಿಗೆ ಇಷ್ಟು ಕಡಿಮೆ ರೇಟಿನ ಸೀರೆ ತಗೊಂಡಿದ್ದಾರೆ, ನೋಡು ಮೀನಾ, ನೀನು ಬೇಜಾರು ಮಾಡ್ಕೋಬೇಡ, ನಾವು ಈ ಈಗ ನಮ್ಮ ಪ್ರಿಯಾಗೆ ಕೊಡಿಸ್ತಾ ಇರೋದು ಕೊನೆಯ ಸೀರೆ, ಮತ್ತೆ ನಾವು ಕೊಡಿಸೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಅವಳು ಇನ್ನೂ ನಿಮ್ಮ ಮನೇಲಿ ಇರ್ತಾಳೆ, ನೀವೇ ಅವಳಿಗೆ ಬಟ್ಟೆ ಎಲ್ಲ ಕೊಡಿಸ್ತೀರಾ, ಆದರೆ ಈ ಕೊನೆ ಸೀರೆನ ನಾನೇ ಸೆಲೆಕ್ಟ್ ಮಾಡಬೇಕು ಅಂತ ನನಗೆ ಆಸೆ ಆಗಿದೆ ಅಮ್ಮ, ನೀನು ಏನೂ ಅಂದ್ಕೊಳ್ಳಲ್ಲ ಅಂದರೆ ನಾನೇ ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಗಿರ್ಜಾರು ಮೀನಾ, ಹೋಗ್ಲಿ ಬಿಡು ಮೀನಾ, ಅವರೇ ಸೆಲೆಕ್ಟ್ ಮಾಡಲಿ ಅಂತ ಹೇಳ್ತಾರೆ. ಆಗ ಖುಷಿಯಿಂದ ವೀಣಾ ಅವರು ಒಂದು ಸೀರೆನ ಸೆಲೆಕ್ಟ್ ಮಾಡ್ತಾರೆ. ಆಗ ಸರಿ ಸರಿ, ಈಗ ಧಾರೆ ಸೀರೆನ ಸೆಲೆಕ್ಟ್ ಮಾಡಿದ್ದಾಯಿತು, ಇನ್ನು ರಿಸೆಪ್ಷನ್ ಸೀರೆನ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದಾಗ ನಂದಕುಮಾರ್ ಅವರು, ಏನು ರಿಸೆಪ್ಷನ್ ಸೀರೆನ, ನಮ್ಮ ಕಡೆಯಲ್ಲಿ ಧಾರೆಗೆ ಯಾವ್ದು ಸೆಲೆಕ್ಟ್ ಮಾಡಿ ತಗೊಂಡಿರ್ತೀವೋ ಅದೇ ಸೀರೆನ ರಿಸೆಪ್ಷನ್ಗೆ ಹಾಕ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವ್ರು ಹೇಳ್ತಾರೆ. ಆಗ ಪರಮೇಶ್ವರು, ಇಲ್ಲ ಬೀಗ್ರೆ, ನಮ್ಮ ಕಡೆ ಎಲ್ಲ ಹಾಗಲ್ಲ, ಆ ರಿಸೆಪ್ಷನ್ಗೆ ಒಂದು ಧಾರೆಗೆ ಒಂದು, ನಾವು ಮೊದಲೇ ಹೇಳಿದೀವಲ್ಲ ನಮ್ಮ ಬಳಗ ಜಾಸ್ತಿ ಅಂತ, ಅವ್ರು ಏನಾದರೂ ಅಂದ್ಕೊಳ್ಳೋದಿಲ್ವಾ, ಅಲ್ಲ ಇದೇನು ಗಂಡಿನ ಕಡೆಯವರು ಇಷ್ಟೊಂದು ಜಿಪುಣ್ರು ಅಂತ ಅಂದ್ಕೊಳ್ತಾರೆ, ನಿಮ್ಮ ಹತ್ರ ದುಡ್ಡಿನ ವ್ಯವಸ್ಥೆ ಆಗಿಲ್ಲ ಅಂದರೆ ಹೋಗ್ಲಿ ಬಿಡಿ, ನಾವೇ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಂದಕುಮಾರ್ ಅವರು, ದುಡ್ಡಿನ ಬಗ್ಗೆ ಎಲ್ಲ ನಮ್ಮ ಕಡೆ ಧಾರೆಗೊಂದು ಹಾಗೆ ಮನೆ ತುಂಬಿಸ್ಕೊಳ್ಳುವಾಗ ಒಂದು ಎರಡು ಮಾತ್ರ ಸೀರೆ ಕೊಡಿಸ್ತಾ ಇದ್ದಿದ್ದು, ಅದಕ್ಕೆ ಆ ರೀತಿ ಹೇಳಿದೆ, ಪರವಾಗಿಲ್ಲ ತಗೊಳ್ಳಿ ಅಂತ ಹೇಳ್ತಾರೆ.
ಓ ಹೌದಾ, ಸರಿ ಸರಿ, ಏ ಪ್ರಿಯಾ ಬಾರೆ, ನಿನಗೆ ಇಲ್ಲಿ ಚೆನ್ನಾಗಿಲ್ಲ, ಆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ವೀಣಾ ಅವರು ಪ್ರಿಯಾ ಅವ್ರನ್ನ ಆ ಕಡೆ ಕರ್ಕೊಂಡು ಹೋಗ್ತಾರೆ. ಆಗ ನಂದಕುಮಾರ್ ಅವರು ಸೀರೆ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೌದು ರೀ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಗಿರ್ಜಾ ಅವರು ನೋಡಬೇಕಾದ್ರೆ ಬಿಲ್ಲ ಅಂದರೆ ದುಡ್ಡನ್ನು ನೋಡಿ ಶಾಕ್ ಆಗ್ತಾರೆ. ಯಾಕೆ ಗಿರ್ಜಾ ಏನಾಯಿತು ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವ್ರು ಕೇಳ್ತಾರೆ. ಆಗ ಗಿರ್ಜಾ ಅವರು ರೀ ಇಲ್ಲಿ ನೋಡಿ ಇದ್ರ ಬೆಲೆ ಅಂತ ಹೇಳ್ಬಿಟ್ಟು ಗಿರ್ಜಾ ಅವ್ರು ಹೇಳಿದಾಗ ನಂದಕುಮಾರ್ ಅವರು ಆ ಬಿಲ್ಲನ್ನು ನೋಡ್ತಾರೆ. ಆ ಸೀರೆ ಬೆಲೆ ಲಕ್ಷದ ಹದಿನಾರು ಸಾವಿರ ಇರುತ್ತೆ. ಅದನ್ನು ನೋಡಿ ನಂದಕುಮಾರ್ ಅವ್ರಿಗೂ ಶಾಕ್ ಆಗುತ್ತೆ. ಇದೇನಿದು ಒಂದು ಲಕ್ಷದ ಹದಿನಾರು ಸಾವಿರನ, ನಾನು ಹೇಳಿದ್ದು ಇಪ್ಪತ್ತೈದು ಸಾವಿರದ ಸೀರೆ ತಗೊಳ್ಳಿ ಅಂತ, ಆದರೆ ಇದು ಅದರ ನಾಲ್ಕು ಪಟ್ಟು ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವರು ಹೇಳ್ತಾರೆ. ಆಗ ಗಿರ್ಜಾ ಅವರು ರೀ ನಾವು ಬೀಗ್ರ ಹತ್ರ ಹೋಗಿ ಹೇಳೋಣ, ನಮಗೆ ಈ ಸೀರೆನ ನಿಮಗೆ ಕೊಡ್ಸೋದಕ್ಕಾಗೋದಿಲ್ಲ ಅಂತ ಹೇಳೋಣ ರೀ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬೇಡ ಗಿರ್ಜಾ, ಅವರು ತುಂಬ ಆಸೆ ಪಟ್ಟು ತಗೊಂಡಿದ್ದಾರೆ, ಅದಲ್ಲದೆ ಪ್ರಿಯಾ ಕೂಡ ತುಂಬ ಇಷ್ಟಪಟ್ಟಿದ್ದಾಳೆ, ನಾವು ಈಗ ಈ ರೀತಿ ಹೇಳಿದ್ರೆ ಅವ್ರು ಬೇಜಾರು ಮಾಡ್ಕೊಳ್ತಾರೆ ಅಂತ ಹೇಳ್ತಾರೆ. ಮೀನಾ ಅವರು ಮೇಡಮ್ ಈ ಸೀರೆಗೆ ಡಿಸ್ಕೌಂಟ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ವಿಚಾರಿಸ್ತಾರೆ. ಆಗ ಅವರು ಇಲ್ಲ ಮೇಡಮ್ ಇದಕ್ಕೆ ಯಾವ ಡಿಸ್ಕೌಂಟು ಇಲ್ಲ ಅಂತ ಹೇಳ್ತಾರೆ. ಆಗ ನಂದಕುಮಾರ್ ಅವರು ಬೇಡ ಮೀನಾ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಈ ಸೀರೆನ ತಗೊಳ್ಳೋಣ, ಅವರು ಇಲ್ಲಾಂದರೆ ಬೇಜಾರು ಮಾಡ್ಕೊಳ್ತಾರೆ, ಸರಿ ನೀವು ಹೋಗಿ ಬೀಗ್ರ ಜೊತೆ ಇರ್ರಿ, ನನಗೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಅಂದರೆ ಯಾರಿಗೋ ಫೋನ್ ಮಾಡಿಬಿಟ್ಟು ಬರ್ತೀನಿ, ನೀವು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಗಿರ್ಜಾ, ಮೀನಾ, ಅಮ್ಮು ಎಲ್ಲರೂ ಸಹ ಬೀಗರು ಬಟ್ಟೆ ಸೆಲೆಕ್ಟ್ ಮಾಡೋ ಹತ್ರ ಹೋಗ್ತಾರೆ. ನಂದಕುಮಾರ್ ಅವರು ಒಂದತ್ರ ನಿಂತ್ಕೊಂಡು ತುಂಬ ಗಾಢವಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಮಾಧವ ಅವ್ರಿಗೂ ಸಹ ಇವರ ವರ್ತನೆ ತುಂಬ ಮನಸ್ಸಿಗೆ ಮುಜುಗರ ಅಂತ ಅನಿಸುತ್ತೆ. ನಂದಕುಮಾರ್ ಅವರು ನಿಂತಿರ್ತಾರಲ್ಲ ಬೇಜಾರು ಮಾಡ್ಕೊಂಡು, ಅಲ್ಲಿಗೆ ಮೀನಾ ಮತ್ತು ಅಮ್ಮು ಬರ್ತಾರೆ. ನೋಡಿ ಮಾವ, ನಿಮಗೆ ಅವ್ರ ಹತ್ರ ಮಾತಾಡೋದಕ್ಕೆ ಮುಜುಗರ ಅಂತ ಅನ್ಸಿದ್ರೆ ಹೇಳಿ, ನಾನೇ ಅವ್ರ ಹತ್ರ ಮಾತಾಡ್ತೀನಿ, ನಮಗೆ ಒಂದು ಲಕ್ಷದ ಸೀರೆ ಎಲ್ಲ ಕೊಡ್ಸೋದಕ್ಕಾಗೋದಿಲ್ಲ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಅಂತ ಹೇಳ್ತೀನಿ ಮಾವ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳಿದಾಗ, ಬೇಡ ಮೀನಾ, ಅವ್ರು ತುಂಬ ಆಸೆ ಪಟ್ಟು ತೊಗೊಂಡಿದ್ದಾರೆ, ಆದರೆ ನಾನು ಆ ದುಡ್ಡಿಗೆ ಲೆಕ್ಕ ಹಾಕ್ತಾ ಇಲ್ಲ, ಆದರೆ ಮುಂದಿನ ಖರ್ಚುಗಳೆಲ್ಲ ಏನು ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವ್ರು ಹೇಳ್ತಾರೆ. ಮೀನಾ ಅವರು ನೋಡಿ ಮಾವ, ನಾನು ಮತ್ತು ಅಮ್ಮು ತೊಗೊಂಡಿರೋ ಸೀರೆ ನಮಗೆ ಬೇಡ, ನನ್ನ ಹತ್ರ ತುಂಬ ಸೀರೆಗಳಿದೆ, ಅದರಲ್ಲಿ ಒಂದು ಅಮೂಲ್ಯಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಅವರು ಹೇಳ್ತಾರೆ. ಏನು ಇದೇನಿದು ಮೀನಾ, ಹಾಂ ನನಗಾಗಾದರೆ ನಿಮಗೆ ಸೀರೆ ಕೊಡ್ಸೋದಕ್ಕೂ ದುಡ್ಡಿಲ್ಲ ಅಂತ ಅಂದ್ಕೊಂಡಿದ್ಯಾ? ಹಾಗೆಲ್ಲ ಏನೂ ಇಲ್ಲಮ್ಮ, ಮುಂದಿನ ಖರ್ಚುಗಳಲ್ಲಿ ಸ್ವಲ್ಪ ಉಳಿತಾಯ ಮಾಡಿದ್ರೆ ಆಗತ್ತೆ ಅಂತ. ಅಲ್ಲದೆ ನಿಮಗೆ ಬಟ್ಟೆ ಕೊಡಿಸೋಕ್ಕೆ ಆಗದೆ ಇರೋಷ್ಟು ಬಡವ ನಾನಲ್ಲಮ್ಮ, ಮೊದಲನೇ ಬಾರಿ ಅಷ್ಟು ದುಬಾರಿ ಸೀರೆ ನೋಡಿದ್ನಲ್ಲ, ಅಲ್ಲ ಒಂದು ಸೀರೆಗೆ ಒಂದು ಲಕ್ಷ ರೂಪಾಯಿ ಕೊಡಬೇಕಾ ಅಂತ ಭಯ ಆಯಿತು ಅಷ್ಟೇ, ಗಾಬರಿ ಆಯಿತು ಅಷ್ಟೇ ಅಂತ. ನಾನು ಇಷ್ಟೆಲ್ಲ ದುಡಿಯೋದೇನು ಕೇಳಿ, ನಮ್ಮ ಮನೆಯವ್ರಿಗೋಸ್ಕರ ಅಲ್ವಾ ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವ್ರು ಹೇಳ್ತಾರೆ. ಆಗ ಮೀನವರು, ಮಾವ ನಾನು ಕೂಡ ಕೆಲ್ಸಕ್ಕೆ ಹೋಗ್ತೀನಿ ಅಲ್ವಾ, ನಾನು ಇದರಲ್ಲಿ ಸ್ವಲ್ಪ ನಿಮಗೆ ಸಹಾಯ ಮಾಡ್ತೀನಿ, ಇಲ್ಲ ಅಂತ ಮಾತ್ರ ಹೇಳಬೇಡಿ ಅಂತ ಹೇಳ್ತಾರೆ. ಬೇಡ ಮೀನಾ, ನಾನೆಲ್ಲ ನೋಡ್ಕೋತೀನಿ ಕಣಮ್ಮ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಸರಿ ನನಗೆ ಸ್ವಲ್ಪ ತಲೆ ನೋಯ್ತಾ ಇದೆ, ನಾನು ಹೋಗಿ ಟೀ ಕುಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವ್ರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಅವ್ರ ಮಾತನ್ನು ಕೇಳಿ ಅಮೂಲ್ಯ ಅವರು ಪಾಪ ಅನಿಸುತ್ತೆ ಅಲ್ವಾ ಅಕ್ಕ, ಮಾವ ಎಷ್ಟೊಂದು ಕಷ್ಟ ಪಡ್ತಿದ್ದಾರೆ ಅಲ್ವಾ ಅಕ್ಕ ಅಂತ ಹೇಳ್ಬಿಟ್ಟು ಅಮೂಲ್ಯ ಅವ್ರು ಹೇಳಿದಾಗ, ಹೌದು ಅಮ್ಮು ನೋಡು, ಅಮ್ ವೀಣಾ ಆಂಟಿ ಏನು ಸಾಮಾನ್ಯ ಅಲ್ಲ, ನಾನು ಅವ್ರನ್ನ ತುಂಬ ದಿನದಿಂದ ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ ನೋಡು, ಈಗ ಅವ್ರಿಗೇನಾದರೂ ನಾವು ರಿಸೆಪ್ಷನ್ ಸೀರೆನ ಸೆಲೆಕ್ಟ್ ಮಾಡೋದಕ್ಕೆ ಬಿಟ್ಬಿಟ್ರೆ ಅವರು ಎರಡು ಲಕ್ಷದ ಸೀರೆನ ಸೆಲೆಕ್ಟ್ ಮಾಡಿಬಿಡ್ತಾರೆ, ಅದಕ್ಕಿಂತ ಮುಂಚೆ ನಾವು ಅಲ್ಲಿ ಹೋಗಿ ನಾವೇ ಆ ಸೀರೆನ ಸೆಲೆಕ್ಟ್ ಮಾಡಬೇಕು ಬಾ ಅಂತ ಹೇಳ್ಬಿಟ್ಟು ಅಮ್ಮು ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಮೀನಾ. ಮತ್ತೊಂದು ಕಡೆ ವೀಣಾ ಅವರು ಪ್ರಿಯಾ ಅವ್ರಿಗೆ ಧಾರೆ ಸೀರೆನ ಉಡ್ಸಿ ಅಯ್ಯೋ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು ಅಂತ ಹೇಳ್ತಾ ಇರ್ತಾರೆ. ಆಗ ಪ್ರಿಯಾ ಅವರು ಮಾಧವ ಅವ್ರ ಕಡೆ ನೋಡಿ ಸೀರೆ ಹೇಗಿದೆ ಅಂತ ಹೇಳ್ಬಿಟ್ಟು ಸನ್ನೆ ಮಾಡಿ ಕೇಳ್ತಾರೆ. ಮಾಧವ ಅವರು ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದನ್ನು ಗಮನಿಸಿದಂಥ ವೀಣಾ ಅವರು, ಆಹಾ ಇಲ್ಲಿ ಎ ಸಿ ಆಫ್ ಮಾಡಿದ್ದಾರೆ ಅಂತ ಅನಿಸುತ್ತೆ, ಆನ್ ಮಾಡಿ ಅಂತ ಹೇಳಿ, ಸರಿ ಸರಿ ಈಗ ನಾವು ರಿಸೆಪ್ಷನ್ ಸೀರೆನ ಸೆಲೆಕ್ಟ್ ಮಾಡಬೇಕು, ಸೀರೆ ತೋರಿಸಿ ಅಂತ ಹೇಳ್ತಾರೆ. ಆಗ ಸೀರೆ ತೋರಿಸ್ಬೇಕಾದ್ರೆ ಕಡಿಮೆ ರೇಟಿನ ಸೀರೆಗಳನ್ನು ಚಿ ಇದು ಚೆನ್ನಾಗಿಲ್ಲ ಅಂತ ಹೇಳಿ ಕಾಸ್ಟ್ಲಿ ಸೀರೆನ ಸೆಲೆಕ್ಟ್ ಮಾಡ್ತಾರೆ. ಆಗ ಅಲ್ಲಿಗೆ ಮೀನಾ ಮತ್ತು ಅಮ್ಮ ಅವರು ಬರ್ತಾರೆ. ಬಂದ್ಬಿಟ್ಟು, ಅತ್ತೆ ಅಲ್ಲಿ ಯಾಕೆ ನಿಂತ್ಕೊಂಡಿದ್ದೀರಾ, ಬನ್ನಿ ಕೂತ್ಕೊಳ್ಳಿ. ಹಾಂ ಅಯ್ಯೋ ಆಂಟಿ ಸೀರೆ ಸೆಲೆಕ್ಟ್ ಮಾಡ್ತಾ ಇದ್ದೀರಾ, ಯಾವ ಸೆಲೆಕ್ಟ್ ಮಾಡಿದ್ರಿ ಅಂತ ಕೇಳ್ತಾರೆ. ಆಗ ಕಾಸ್ಟ್ಲಿ ಸೀರೆನ ವೀಣಾ ಅವ್ರು ತೋರಿಸಿದಾಗ, ಛೀ ಆಂಟಿ ಇದು ಚೆನ್ನಾಗೇ ಇಲ್ಲ ಆಂಟಿ, ನೀವು ನಮಗೆಲ್ಲ ತುಂಬ ಚೆನ್ನಾಗಿರೋ ಸೀರೆನ ತೋರಿಸಿದ್ರಿ, ಆವಾಗ ನೀವು ತುಂಬ ಟ್ಯಾಲೆಂಟ್ ಇದ್ದೀರಾ ಅಂತ ಅಂದ್ಕೊಂಡೆ, ಆದರೆ ನೀವು ಈ ಸೀರೆನ ಸೆಲೆಕ್ಟ್ ಮಾಡಿ ನನ್ನ ನಿಮ್ಮ ಮೇಲೆ ಇಟ್ಟಿದ್ದಂಥ ನಂಬಿಕೆ ಎಲ್ಲ ಕಳ್ಕೊಂಡ್ಬಿಟ್ರಿ. ಈಗ ಆಂಟಿ ನೀವು ಧಾರೆ ಸೀರೆನ ಸೆಲೆಕ್ಟ್ ಮಾಡಿದ್ದೀರಾ, ರಿಸೆಪ್ಷನ್ ಸೀರೆನ ನಾವು ಸೆಲೆಕ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳಿದಾಗ ವೀಣಾ ಅವರು ಬೇಡಮ್ಮ ನಾನೇ ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಮೀನಾ ಅವರು ಆಂಟಿ ಪ್ಲೀಸ್ ಆಂಟಿ ಹ್ಞೂ ಅಂತ ಹೇಳಿ ಆಂಟಿ ಅಂತ ಹೇಳಿದಾಗ ಅದು ಅಂತ ಹೇಳ್ಬಿಟ್ಟು ವೀಣಾ ಅವರು ರಾಗ ಎಳಿತಾ ಇರ್ತಾರೆ. ಆಗ ಮೀನಾ ಅವರು ಹೋ ಆಂಟಿ ಒಪ್ಕೊಂಡ್ಬಿಟ್ರು, ಅಮ್ಮು ನಾವೇ ಸೆಲೆಕ್ಟ್ ಮಾಡಬೇಕು ಕಣೆ, ಬಾರೆ ಸೆಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸೀರೆನ ಸೆಲೆಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೀರೆನ ನೋಡ್ತಾ ಇರಬೇಕಾದ್ರೆ ಕಾಸ್ಟ್ಲಿ ಸೀರೆನ ನೋಡಿ ಮೀನಾ ಮತ್ತು ಅಮ್ಮು ಅವರು ಇದಕ್ಕೂ ಸ್ವಲ್ಪ ಲೈಟ್ ವೆಯ್ಟ್ ಅಂತ ಹೇಳ್ಬಿಟ್ಟು ತುಂಬ ಕಡಿಮೆ ರೇಟು ಅಂದರೆ ಹನ್ನೆರಡು ಸಾವಿರ ರೂಪಾಯಿ ಸೀರೆನ ಸೆಲೆಕ್ಟ್ ಮಾಡ್ತಾರೆ. ಅದರ ಬಿಲ್ಲನ್ನು ನೋಡಿ ಮೀನಾ ಮತ್ತು ಅಮ್ಮ ಅವ್ರಿಗೆ ತುಂಬಾ ಖುಷಿಯಾಗತ್ತೆ. ಆಗ ವೀಣಾ ಅವರು ಏನಮ್ಮ ಇದು ಈ ಸೀರೆ ಸೆಲೆಕ್ಟ್ ಮಾಡ್ದ, ಕೊಡಿಲಿ ಒಂದು ನಿಮಿಷ ಅಂತ ನೋಡಿ ಆ ರೇಟನ್ನು ನೋಡಿ ವೀಣಾ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಅಲ್ಲಮ್ಮ ಇದು ನನ್ನ ಮಗಳಿಗೆ ತುಂಬ ಡಲ್ಲಾಗಿ ಕಾಣುತ್ತೆ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಆಂಟಿ ನೀವೇನು ಆಂಟಿ ದೊಡ್ಡಬಳ್ಳಾಪುರದಲ್ಲಿ ಎಲ್ಲಿ ಹುಡ್ಕಿದ್ರು ಈ ಥರ ಪ್ಯಾಟ್ರನ್ ಸೀರೆ ಸಿಗೋದೇ ಇಲ್ಲ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ಅಲ್ಲಿಗೆ ನಂದಕುಮಾರ್ ಅವರು ಬರ್ತಾರೆ. ಮಾವ ನಾನು ಅತ್ತೆ ಅಮ್ಮು ಸೇರಿ ಈ ಸೀರೆನ ಸೆಲೆಕ್ಟ್ ಮಾಡಿದ್ದೀವಿ, ನಿಮ್ಗೆ ಇದು ಇಷ್ಟ ಆಯಿತಾ ಅಂತ ಹೇಳ್ಬಿಟ್ಟು ಮೀನಾ ಅವರು ತೋರಿಸ್ತಾರೆ. ಆಗ ಅದ್ರ ರೇಟನ್ನು ನೋಡಿ ಮಾ ನಂದ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ನನಗೆ ತುಂಬ ಇಷ್ಟ ಆಯಿತು ಕಣಮ್ಮ ಅಂತ ಹೇಳ್ತಾರೆ. ವೀಣಾ ಅವ್ರಿಗೆ ಮಾತ್ರ ಆ ಸೀರೆನ ನೋಡಿ ತುಂಬ ಬೇಜಾರಾಗತ್ತೆ. ಎಲ್ಲರೂ ಬಟ್ಟೆ ಶಾಪಿಂಗ್ ಮುಗಿಸಿ ಇನ್ನೇನು ಮನೆಗೆ ಹೊರಡಬೇಕು ಅನ್ಬೇಕಾದ್ರೆ ಗಿರ್ಜಾ ಅವರು ಅಲ್ಲ ರೀ ಎಲ್ರಿಗೂ ಬಟ್ಟೆ ತೊಗೊಂಡ್ರಿ, ನೀವು ಮಾತ್ರ ತೊಗೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಮನೇಲಿ ಅಷ್ಟೊಂದು ಬಟ್ಟೆ ಇದೆ, ನನಗೆ ಯಾಕೆ, ನನಗೇನು ಬೇಡ ಅಂತ ನಂದಕುಮಾರ್ ಅವ್ರು ಹೇಳ್ತಾರೆ. ಅಲ್ಲ ರೀ ಎಷ್ಟೇ ಬಟ್ಟೆ ಇದ್ರೂ ಮಗನ ಮದುವೆಗೆ ನೀವು ಬಟ್ಟೆ ತೊಗೊಳ್ಳಿಲ್ಲ ಅಂದರೆ ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಗಿರ್ಜಾ. ಆಗ ನಂದಕುಮಾರ್ ಅವ್ರು ಬೇಡ ನನಗೆ ಅಂತ ಹೇಳ್ತಾರೆ. ಮಾಧವ ಅವರು ಒಂದು ಜೊತೆ ಬಟ್ಟೆನ ತೊಗೊಂಡು ಬಂದು, ಅಪ್ಪ ಇದು ನಿಮಗೆ ತ ತುಂಬ ಚೆನ್ನಾಗಿ ಕಾಣುತ್ತೆ, ಇದು ನಿಮಗೋಸ್ಕರ ಅಂತ ಹೇಳ್ತಾರೆ. ಅಯ್ಯಪ್ಪ ಇಷ್ಟೊಂದು ರೇಟಿನ ನನಗೆ ಬೇಡ ಕಣೋ, ಇಷ್ಟೊಂದು ದುಡ್ಡು, ಒಂದು ಪಂಚೆ ಒಂದು ಶಲ್ಯ ಒಂದು ಶರ್ಟ್ಗೆ ಇಷ್ಟೊಂದು ದುಡ್ಡು ಕೊಟ್ಬಿಟ್ರೆ ಆಯ್ತಲ್ಲ, ನನಗೆ ಬೇಡ ಅಂತ ಹೇಳ್ತಾರೆ. ಆಗ ಗಿರ್ಜಾ ಅವರು ರೀ ಮಾಧವ ನಿಮಗೋಸ್ಕರ ಪ್ರೀತಿಯಿಂದ ತೊಗೊಂಡು ಬಂದಿದ್ದೇನೆ, ನೀವು ಬೇಡ ಅಂತ ಹೇಳಬೇಡಿ, ತೊಗೊಳ್ರಿ ಅಂತ ಹೇಳ್ಬಿಟ್ಟು ಫೋರ್ಸ್ ಮಾಡಿದಾಗ ಸರಿ ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವರು ಬೇಡ ಇದನ್ನು ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾರೆ. ಆಗ ಇಲ್ಲ ಸರ್ ಇದು ಬಿಲ್ ಆಗಿದೆ, ಕ್ಯಾನ್ಸಲ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ನಂದಕುಮಾರ್ ಅವರು ನೋಡು ಮಾಧವ ನೀನು ಇಷ್ಟಪಟ್ಟಿದೀಯ ಅಂತ ತಗೊಳ್ತಾ ಇದ್ದೀನಿ, ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ಮಾಧವ ಅದು ಅಪ್ಪ ಅದು ನಾನು ಅಂತ ಹೇಳ್ತಾ ಇರ್ಬೇಕಾದ್ರೆ ವಲ್ಲಭ ಅವರು ಬರೀ ಬರೀ ಟೈಮ್ ಆಯ್ತು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಅಲ್ಲಿಂದ ಕರ್ಕೊಂಡು ಬರ್ತಾರೆ. ಇನ್ನು ಮನೇಲಿ ಬಂದ್ಬಿಟ್ಟು ಮಾಧವ, ಕೇಶವ ಹಾಗೆ ವಲ್ಲಭ ಅವರು ನಾಳೆ ಫೋಟೋಶೂಟ್ಗೆ ಯಾವುದೆಲ್ಲ ಡ್ರೆಸ್ ಹಾಕಬೇಕು ಅಂತ ಸೆಲೆಕ್ಟ್ ಮಾಡ್ತಾ ಇರ್ತಾರೆ.
ಆಗ ಕೇಶವ, ಅಣ್ಣ ಅದಕ್ಕೆಗೆ ಫೋಟೋ ಕಳಿಸಿ ನೋಡು, ಅವ್ರಿಗೂ ಇದೇ ಥರ ಮ್ಯಾಚ್ ಆಗೋ ಸೀರೆನ ಉಟ್ಕೊಳ್ಳೋದಕ್ಕೆ ಹೇಳು ಅಂತ ಹೇಳ್ತಾರೆ. ಆಗ ವಲ್ಲಭ ಅವರು, ಅಣ್ಣ ಈಗ ಅದೆಲ್ಲ ಓಲ್ಡು, ಈಗ trend video call video call ಮಾಡಿಬಿಟ್ಟು ಕೇಳಿದ್ರಾಯ್ತು ಅಂತ ಹೇಳಿ ಹೇಳಿದಾಗ ಮಾಧವ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಇದೇನಿದು ಇವನು ಯಾಕೆ ಈಗ ನಿಂತ ಅಂತ ಹೇಳ್ಬಿಟ್ಟು ಅಂದ್ಕೊಂಡು, ಓಹೋ ನಾವು ಇಲ್ಲಿಂದ ಹೋಗ್ಲಿ ಅಂತ ನಿಂತ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಕೇಶವ ಮತ್ತು ವಲ್ಲಭ ಅವರು ಅಲ್ಲಿಂದ ಹೋಗ್ತಾರೆ. ಮಾಧವ ಅವರು ಆ ಸೂಟ್ ಫೋಟೋನ ಪ್ರಿಯಾ ಅವ್ರಿಗೆ ಕಳಿಸಿ ಫೋನ್ ಮಾಡಿ, ನಾನು ಕಳಿಸಿರೋ ಸೂಟು ಚೆನ್ನಾಗಿದೆಯಾ, ಆ ಸೂಟಿಗೆ ತಕ್ಕಂತೆ ನೀವು ಸೀರೆನ ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಅದನ್ನು ನೋಡಿ ಪ್ರಿಯಾ ಅವರು, ತೂ ಇದು ಚೆನ್ನಾಗಿಲ್ಲ ರೀ, ನಾವು ಯಾಕೆ ಹಳೆ ಕಾಲದ ಹೀರೋ ಹೀರೋಯಿನ್ಗಳು ನಮಗೆ ತುಂಬ ಇಷ್ಟ, ನಾವು ಯಾಕೆ ಹಳೆ ಕಾಲದ ಥರ ಫೋಟೋಶೂಟ್ ಮಾಡಿಸ್ಕೋಬಾರ್ದು, ನನಗೆ ಆ ರೀತಿ ಫೋಟೋಶೂಟ್ ಮಾಡಿಸ್ಕೋಬೇಕು ಅಂತ ತುಂಬ ಆಸೆ ಅಂತ ಹೇಳ್ಬಿಟ್ಟು ಪ್ರಿಯಾ ಅವರು ಹೇಳಿದಾಗ, ಸರಿ ನಾವು ಅದೇ ರೀತಿ ಫೋಟೋಶೂಟ್ನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಧವ ಹೇಳ್ತಾನೆ. ಆಗ ಪ್ರಿಯಾ ಅವ್ರಿಗೆ ತುಂಬಾ ಖುಷಿಯಾಗತ್ತೆ. ನಂದಗೋಕುಲ ಧಾರಾವಾಹಿಯ ಮಂಗಳವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಇದೇ ಥರ ಎಲ್ಲ ಸಂಚಿಕೆಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.